ಸ್ನೇಹಿತರೆ ನಮಸ್ಕಾರ, ಶುಭೋದಯ, ಶುಭ ದಿನ. ನಿಮ್ಮ ಮಿತ್ರ ಸಮಾಜ ಡಿಜಿಟಲ್ ನ್ಯೂಸ್ ವಾಹಿನಿಯಿಂದ ನಿಮ್ಮ ಕುಮಾರ್. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ, ಇವತ್ತು ಬನಶಂಕರಿಯಲ್ಲಿ ದಿನಾಂಕ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ ನಡೆಯಲಿರುವ ಉಚಿತ ಸಾಮೂಹಿಕ ವಿವಾಹದ ಇಪ್ಪತ್ತಾರನೇ ವರ್ಷದ ಕಾರ್ಯಕ್ರಮದ ಅಂಗವಾಗಿ ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅನ್ನೋ ಒಂದು ಗಾದೆನೇ ಇದೆ. ಮದುವೆ ಮಾಡೋದು ಬಹಳಷ್ಟು ಕಷ್ಟ ಈಗಿನ ದಿನಗಳಲ್ಲಿ. ಇಂತಿ ಇತ್ತೀಚಿನ ದುಬಾರಿ ಬೆಲೆಯ ಏರಿಕೆಯಲ್ಲಿ ಜನಸಾಮಾನ್ಯರು, ಬಡವರು ಮತ್ತು ಅಶಕ್ತರು ಅಂತಲೇ ಕೆಲವರು ಹೇಳ್ಕೋಬೋದು, ಅವರಿಗೆ ಮದುವೆ ಮಾಡೋದು ತುಂಬ ಕಷ್ಟ ಇದೆ. ಅಂತಹ ಸಂದರ್ಭದಲ್ಲಿ ಶ್ರೀ ಬನಶಂಕರಿ ಉಚಿತ ಸಾಮೂಹಿಕ ವಿವಾಹ ವೇದಿಕೆಯ ಡಾಕ್ಟರ್ ಎಚ್ ಬಸವರಾಜು ಮತ್ತವರ ತಂಡ ಇಪ್ಪತ್ತಾರನೇ ವರ್ಷದ ಉಚಿತ ವಿವಾಹ ವೇದಿಕೆಯಲ್ಲಿ ಈ ಬಾರಿ ಸರಿಸುಮಾರು ಈಗಾಗಲೇ ಅರವತ್ತೈದು ಜೋಡಿಗಳ ನೋಂದಣಿಯಾಗಿದೆ. ಎಪ್ಪತ್ತು ಆಗುವ ಸಾಧ್ಯತೆಗಳಿದೆ. ಎಪ್ಪತ್ತೈದು ಜೋಡಿಗಳು, ಜಾತಿ, ಮತ, ಭೇದ, ಧರ್ಮ ಇದ್ಯಾವುದೂ ಇಲ್ಲದೆ ಎಲ್ಲರ ಒಂದು ಸಮ ಮನಸ್ಥಿತಿಯನ್ನು ಹೊಂದುವಂತಹ ಶ್ರೀ ಬನಶಂಕರಿ ದೇವಾಲಯದಲ್ಲಿ ನಡೆಯಲಿರುವ ಸಾಮೂಹಿಕ ವಿವಾಹದಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಇವತ್ತು ಮದುವೆ ಆಗುವ ವಧುವರರಿಗೆ ಬಟ್ಟೆ, ಹುಡುಗಿಗೆ ಸೀರೆ, ಬಟ್ಟೆ ಮತ್ತು ಆ ದಿನದಲ್ಲಿ ಬರಬೇಕಾದ ಸಮಯ ಹಾಗೂ ಅಲ್ಲಿಯ ಕೆಲವು ಏನು ಯಾವ ರೀತಿಯಾಗಿ ಮದುವೆ ನಡೆಸ್ಕೊಡ್ಬೇಕು, ಯಾವ ರೀತಿಯಾಗಿರಬೇಕು ಅನ್ನೋ ಒಂದು ಮುನ್ನ ಮುನ್ನೆಚ್ಚರಿಕೆಯ ಕ್ರಮ ಅಂತಲೇ ಹೇಳ್ಬೋದು. ಅಥವಾ ಮುಂದಿನ ದಿನಗಳಲ್ಲಿ ಹೇಗಲ್ಲಿ ನಾವು ವರ್ತನೆ ಮಾಡಬೇಕು, ಅದು ಹೊಸ ವಧುವರರು ಬಂದಾಗ ಏನು ಮಾಡಬೇಕಲ್ಲಿ, ಹೇಗಿರಬೇಕು ಅನ್ನೋದನ್ನ ಡಾಕ್ಟರ್ ಎಚ್ ಬಸವರಾಜು ಮತ್ತು ಅವರ ತಂಡ ಇವತ್ತು ಎಲ್ಲ ಬಂದಂತಹ ಅರವತ್ತೈದು ವಧುವರರಿಗೆ ಬಟ್ಟೆಯನ್ನು ನೀಡಿ, ಯಾಕೆ ಮದುವೆ ಇನ್ನೊಂದು ವಾರ ಮಾತ್ರ ಇದೆ, ಮುಂದಿನ ಭಾನುವಾರ, ಹಾಗಾಗಿ ಅವರಿಗೆ ಹೊಲಿಸ್ಕೊಳ್ಳಿಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಇವತ್ತು ಕೊಟ್ಟರು. ಅಲ್ಲೇ ಎಲ್ಲರಿಗೂ ಬಂದಂಥ ಎಲ್ಲರಿಗೂ ಉಪಹಾರದ ವ್ಯವಸ್ಥೆಯೊಂದಿಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಕಲ್ಪಿಸಿ ಅವರು ಮದುವೆಗೆ ಬರುವಂತೆ ಹೇಳಿದ್ದಾರೆ. ಇದೇ ಇಪ್ಪತ್ತಾರು ನಡೆಯುವ ಇಪ್ಪತ್ತಾರನೇ ವರ್ಷದಲ್ಲಿ ಇಪ್ಪತ್ತ್ಮೂರನೇ ತಾರೀಕು ನಡೆಯಲಿರುವ ವಾರ್ಷಿಕೋತ್ಸವದ ಮದುವೆಗೆ ನೀವುಗಳು ಎಲ್ಲರೂ ಬನ್ನಿ ಮತ್ತು ವಧುವರನ್ನು ಆಶೀರ್ವದಿಸಿ ಅಂತ ಕೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.
ಶರಣು ಶರಣಯ್ಯ ಶರಣು ಗಣಪ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ, ನಿನ್ನ ನಂಬಿದ ಜನಕ್ಕೆ ಇರುವಯ್ಯ ಎಲ್ಲ ಸುಖ, ತಂದೆ ತಾಯೋ ನಮ್ಮ ಕರಿಮುಖ. ಶರಣು ಶರಣಯ್ಯ ಶರಣು ಗಣಪ.
ಉಚಿತ ಸಾಮೂಹಿಕ ವಿವಾಹಕ್ಕೆ ನೋಂದಾಯಿಸಿಕೊಂಡು ಬಂದಿರ್ತಕ್ಕಂಥ ಎಲ್ಲ ನೂತನ ವಧುವರರಿಗೆ ನಮ್ಮ ಬನಶಂಕರಿ ವೇದಿಕೆ ಪರವಾಗಿ ನಿಮಗೆ ಮೊದಲನೇದಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ. ಇವತ್ತು ನಾವೇನೇನು ಹೇಳ್ತೀವಿ ಅದನ್ನ ನೀವು ಪಾಲಿಸಿದ್ರೆ ಸಾಕು. ಈಗ ಒಂದ್ ಹಂತ ಇವಾಗ ಬಂದಿದೆ. ನಾವು ಪತ್ರಿಕೆ ಮುಖೇನ, ಮಾಧ್ಯಮದ ಮುಖೇನ, ಇನ್ಸ್ಟಾಗ್ರಾಮ್ ಮುಖೇನ, ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ್ವಿ ಅಂತ ನೋಡಿದ್ವಿ ಅಂತ ಪಂಚಾಯತ್ ದೇವಸ್ಥಾನ ಬದಲಾಯಿಸಿ ನೋಂದಾಯಿಸ್ಕೊಂಡು ಅಂತ ನೋಡ್ಕೊಂಡು ನೋಂದಾಯಿಸ್ಕೊಂಡಿದೀವಿ ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ ಬನಶಂಕರಿ ದೇವಸ್ಥಾನದಲ್ಲಿ ನೋಡಿ ಬಂದು ಎಂಟ್ರಿ ಮಾಡ್ರು, ನಮ್ಗೆ ನೋಂದಾಯಿಸ್ಕೊಂಡ್ರು ಕೈ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸಾಮೂಹಿಕ ವಿವಾಹ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಪ್ರಾರಂಭ ಮಾಡಿ ಇವತ್ತು ಇಪ್ಪತ್ತಾರನೇ ವರ್ಷಕ್ಕೆ ಕಾಲಿಟ್ಟಿದೆ. ಇಪ್ಪತ್ತಾರನೇ ವರ್ಷದ ಉಚಿತ ಸಾಮೂಹಿಕ ವಿವಾಹಕ್ಕೆ ನೋಂದಾಯಿಸಿಕೊಂಡಂತ ವಧುವರರಿಗೆ ಇವತ್ತು ಸಮವಸ್ತ್ರ ನೀಡುವಂತ ಸೈಲೆಂಟ್ ಅಪ್ಪ, ದಯವಿಟ್ಟು ಯಾರು ಸಮವಸ್ತ್ರ ಕೊಡುವಂತ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ವಧುವರರು ತೆಗೆದುಕೊಂಡು ಹೋಗಿದ್ದಾರೆ. ಈ ವೇದಿಕೆಯ ವ್ಯವಸ್ಥಾಪಕರಲ್ಲಿ ಒಬ್ಬರಾದಂತ ಎಸ್ ಕೆ ನಟರಾಜರ್ ಇರ್ಬೋದು, ಎಸ್ ಕೆ ಮುತ್ತಪ್ಪ ಇರ್ಬೋದು, ಜೆ ಆರ್ ದಾಮೋದರ ನಾಯ್ಡು ಇರ್ಬೋದು, ಆರ್ ನಾರಾಯಣ ಸ್ವಾಮಿ ಇರ್ಬೋದು, ಸಿ ಮುತ್ತಪ್ಪ ಇರ್ಬೋದು, ರವಿಶಂಕರ್ ಇರ್ಬೋದು, ನಾರಾ ವೆಂಕಟೇಶ್ ಇರ್ಬೋದು, ನಾರಾಯಣ ಸ್ವಾಮಿ ಇರ್ಬೋದು, ಮುರಳಿ ಇರ್ಬೋದು, ಮಂಜ ಇರ್ಬೋದು, ರವಿಕುಮಾರ್ ಇರ್ಬೋದು, ಸುನೀಲ ಇರ್ಬೋದು, ನಮ್ಮ ಬೋರೇಗೌಡರು ಇರ್ಬೋದು, ಆನಂದ ಇರ್ಬೋದು, ನವೀನ ಇರ್ಬೋದು, ನಮ್ಮೆಲ್ಲ ಮುನೇಗೌಡ ಇರ್ಬೋದು, ಮಂಜೇಗೌಡ ಇರ್ಬೋದು, ನಮ್ಮ ಪರಮೇಶ್ವರ್ ಗುಪ್ತಾ ಇರ್ಬೋದು, ಶಂಕರ್ ಇರ್ಬೋದು, ರವಿಕುಮಾರ್ ಇರ್ಬೋದು, ಎಲ್ಲರೂ ನೂರಾರು ಜನ ನನ್ನ ಆತ್ಮೀಯ ಸ್ನೇಹಿತರು, ಹಿರಿಯರು ಈ ಮದುವೆಗೆ ಸಾಮೂಹಿಕವಾಗಿ ಟೊಂಕ ಕಟ್ಟು ನಿಂತಿರ್ತಕ್ಕಂಥ ನನ್ನ ಹಿತೈಷಿಗಳು, ಸ್ನೇಹಿತರು. ಈಗ ತಾನೇ ಬಟ್ಟೆಯನ್ನ ಸಮವಸ್ತ್ರವನ್ನು ವಿತರಣೆ ಮಾಡಿದಂತ ಶ್ರೀಮತಿ ಛಾಯಾ ಬಾಲಕೃಷ್ಣ ಅವರು ಇರ್ಬೋದು, ಮಧುಸೂದನ್ ಇರ್ಬೋದು, ಎಲ್ಲರೂ ಗುರಿ ಒಂದೇ, ಬಡವರಿಗೆ ಏನಾದ್ರು ಒಂದು ತಾಯಿ ಸನ್ನಿಧಾನದಲ್ಲಿ ಆಗ್ಬೇಕು ಒಳ್ಳೇದು ಬಡವರಿಗೆ ಅಂತ ಒಂದು ದೃಷ್ಟಿಯಲ್ಲಿ, ಆ ಒಂದು ದೃಷ್ಟಿಯ ಚಿಂತನೆ ಇವತ್ತು ಇಪ್ಪತ್ತಾರನೇ ವರ್ಷಕ್ಕೆ ಬಂದು ನಿಂತಿದೆ. ಇದು ಯಾರ್ಯಾರು ಹಿನ್ನೆಲೆ ಮುನ್ನೆಲೆ ಸಹಕಾರ ಕೊಟ್ಟಿದ್ದಾರೆ, ತಾಯಿ ಅವ್ರ ಕುಟುಂಬಕ್ಕೆ ಒಳ್ಳೇದ್ ಮಾಡ್ಲಿ ಅಂತ ವೇದಿಕೆ ಪರವಾಗಿ ಪ್ರಾರ್ಥನೆ ಮಾಡ್ತೀನಿ.